ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ History ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷವು ಭಾರತ ಬಿಟ್ಟು ತೊಲಗಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಪ್ರಾರಂಭಿಸಿದ ವರ್ಷ ಎಷ್ಟು? ಸರಿಯಾದ ಉತ್ತರ 1942. 1942ರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವಂಥ ಚಳುವಳಿಯನ್ನು ಪ್ರಾರಂಭ ಮಾಡಿತು. Option B is the right answer. Goa ಸ್ವಾತಂತ್ರ್ಯ ಪಡೆದ ದಿನಾಂಕ ಎಷ್ಟು? ಸರಿಯಾದ ಉತ್ತರ 19 December 1961. Option D is the right answer. ಇದನ್ನು ಗೋವಾ ವಿಮೋಚನಾ ದಿನ ಅಂತ ಕೂಡ ಕರಿತೀವಿ. ಗೋವಾ ಸ್ವಾತಂತ್ರ್ಯ ಪಡೆದಂಥ ದಿನವಾಗಿದೆ. ರಷ್ಯಾ ಕ್ರಾಂತಿ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ 1917ರಲ್ಲಿ ರಷ್ಯಾ ಕ್ರಾಂತಿ ನಡೀತು. Option D is the right answer. ಯಾರ ಆಳ್ವಿಕೆಯ ಕಾಲದಲ್ಲಿ ಮೆಗಸ್ತನಿಸನು ಭಾರತಕ್ಕೆ ಪ್ರವೇಶ ಮಾಡ್ದ? ಈ ಮೆಗಸ್ತನಿಸಿದಲ್ಲ, ಈತ ಇಂಡಿಕಾ ಎನ್ನುವಂಥ ಗ್ರಂಥವನ್ನು ಬರೆದಿದ್ದ, ಇಂಡಿಕಾ ಎನ್ನುವಂಥ ಕೃತಿಯನ್ನು ಬರೆದಿದ್ದ. ಈತ ಯಾರ ಕಾಲದಲ್ಲಿ ಭಾರತಕ್ಕೆ ಪ್ರವೇಶ ಮಾಡ್ದ ಅಂತ ಕೇಳಿದ್ರೆ ಚಂದ್ರಗುಪ್ತನ ಕಾಲದಲ್ಲಿ. Option B is the right answer. Gautama ಬುದ್ಧನು ಹುಟ್ಟಿದ ಸ್ಥಳ ಯಾವುದು? ಸರಿಯಾದ ಉತ್ತರ ಲುಂಬಿನಿ ವನ. Option C is the right answer. Gautama Buddha Lumbini ವನದಲ್ಲಿ ಜನಿಸ್ತಾನೆ. ಕ್ರಿಸ್ತಶಕ 1771ರಲ್ಲಿ ಮೈಸೂರು ಹೈದರಾಲಿಯ ಮೇಲೆ ದಾಳಿ ಮಾಡಿದವರು ಯಾರು? ಮೈಸೂರಿನಲ್ಲಿ ಹೈದರಾಲಿ ಮೇಲೆ 1771ನಲ್ಲಿ ದಾಳಿ ಮಾಡಿದವರು ಯಾರು ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಮರಾಠರು. Option B is the right answer. Inquilab Zindabad ಎಂಬ ಘೋಷಣೆಯನ್ನು ನೀಡಿದವರು ಯಾರು? ಸರಿಯಾದ ಉತ್ತರ Bhagat Singh. Option B is the right answer. Anandamath ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Bankim Chandra Chatterjee. Option A is the right answer. ಅಕ್ಬರನು ಹುಟ್ಟಿದ ಸ್ಥಳ ಯಾವುದು? ಸರಿಯಾದ ಉತ್ತರ Amarakote. Option C is the right answer. Delhi ಬಳಿಯ ಅಮರಕೋಟೆಯಲ್ಲಿ ಅಕ್ಬರ್ನ ಜನ್ಮ ಆಗುತ್ತೆ. ಟಿಪ್ಪು ಸುಲ್ತಾನ್ನ ಅಂತಿಮ ಪರಾಜಯ ಈತನಿಂದ ಉಂಟಾಯಿತು. ಸರಿಯಾದ ಉತ್ತರ ಲಾರ್ಡ್ ವೆಲ್ಲೆಸ್ಲಿ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಇದೆಯಲ್ಲ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಲಾರ್ಡ್ ವೆಲ್ಲೆಸ್ಲಿ ಮತ್ತು ಟಿಪ್ಪುವಿನ ನಡುವೆ ನಡೆಯುತ್ತೆ ಮತ್ತು ಟಿಪ್ಪು ಈ ಒಂದು ಯುದ್ಧದಲ್ಲಿ ಅಂತಿಮ ಪರಾಜಯವನ್ನು ಹೊಂದ್ತಾನೆ. ಅನಿಬೆಸೆಂಟ್ ಈ ಸಂಸ್ಥೆಯೊಡನೆ ಸಂಬಂಧವಿರಿಸಿಕೊಂಡಿದ್ದರು ಅಂದರೆ ಯಾವ ಸಂಸ್ಥೆಯೊಂದಿಗೆ ಗುರುತಿಸಿಕೊಂಡಿದ್ರು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಥಿಯೋಸಾಫಿಕಲ್ ಸೊಸೈಟಿ.
ಶಕ ಕಾಲವನ್ನು, ಶಕ ವರ್ಷವನ್ನು ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಶಕ ವರ್ಷವನ್ನು ಪ್ರಾರಂಭ ಮಾಡಿದ್ದು Kanishka. Option is the right answer. ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ, "Give me blood, I will give back freedom" ಎನ್ನುವಂಥ ಮಾತನ್ನು ಹೇಳಿದವರು ಯಾರು? ಸರಿಯಾದ ಉತ್ತರ Subhash Chandra Bose. Option B is the right answer. ಬೆಂಗಳೂರಿನಲ್ಲಿರುವಂತಹ Cubbon ಪಾರ್ಕನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ ಲಾರ್ಡ್ ಕಬ್ಬನ್. ಹಾಗಾಗಿ ಆತನ ಹೆಸರನ್ನು ಇಡಲಾಗಿದೆ ಲಾರ್ಡ್ ಕಬ್ಬನ್. ಇದನ್ನ ಈತ 1864ರಲ್ಲಿ ಕಬ್ಬನ್ ಪಾರ್ಕ್ ನಿರ್ಮಾಣವನ್ನು ಮಾಡಿದ. ತಾಳಿಕೋಟೆ ಕದನವು ಯಾರ ಆಳ್ವಿಕೆಯಲ್ಲಿ ನಡೀತು? ಸರಿಯಾದ ಉತ್ತರ Sadashivaraya. Option D is the right answer. Actually Talikote ಕದನ ಅಂದ ತಕ್ಷಣ ನಮಗೆ ಅಳಿಯ ರಾಮರಾಯನ ಹೆಸರನ್ನು ಕೇಳಿಬರುತ್ತೆ. ಅಳಿಯ ರಾಮರಾಯ ಸದಾಶಿವರಾಯರ ಆಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿರ್ತಾನೆ ಅಳಿಯ ರಾಮರಾಯ. ಈತನೂ ಕೂಡ ಈ ಒಂದು ಯುದ್ಧದಲ್ಲಿ ಪಾಲ್ಗೊಳ್ತಾನೆ. ಅಳಿಯ ರಾಮರಾಯನ ಹೆಸರು ಕೂಡ ಕೇಳಿಬರುತ್ತೆ. ಬಟ್ ತಾಳಿಕೋಟೆ ಕದನ ಕಾಲದಲ್ಲಿ 1565ರಲ್ಲಿ ರಕ್ಕಸ ತಂಗಡಿ ಏನಾಯ್ತಲ್ಲ, ಸೊ ಈ ರಕ್ಕಸ ತಂಗಡಿ ಆದಾಗ ತಾಳಿಕೋಟೆ ಕದನದಲ್ಲಿ ಇದ್ದಂತಹ ದೊರೆ ಯಾರು ಕೇಳಿದ್ರೆ ಸದಾಶಿವರಾಯ, ವಿಜಯನಗರ ಸಾಮ್ರಾಜ್ಯದ ದೊರೆ. Option D is the right answer. Sher Shah ಕೆಳಗಿನ ಯಾವುದಕ್ಕೆ ಪ್ರಸಿದ್ಧಿ ಹೊಂದಿದ್ದಾನೆ? ಸರಿಯಾದ ಉತ್ತರ ಭೂ ಕಂದಾಯ ಪದ್ಧತಿ, ಭೂ ಕಂದಾಯ ಸುಧಾರಣೆ. ಅಕ್ಬರ್ ಕಾಲದಲ್ಲಿ ಈತ ಬಹಳ ಪ್ರಸಿದ್ಧಿಯನ್ನು ಹೊಂದ್ತಾನೆ. ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಲಕ್ನೋ ಒಪ್ಪಂದ ನಡೆದಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ 1916. 1916ರಲ್ಲಿ ಕಾಂಗ್ರೆಸ್ನಿಂದ ಬಾಲಗಂಗಾಧರ್ ತಿಲಕ್ ಅವರು ಮತ್ತು ಮುಸ್ಲಿಂ ಲೀಗ್ನಿಂದ ಮೊಹಮ್ಮದ್ ಅಲಿ ಜಿನ್ನಾ, ಈ ಇಬ್ಬರು ವ್ಯಕ್ತಿಗಳ ನಡುವೆ ಲಕ್ನೋ ಒಪ್ಪಂದ ನಡೆಯುತ್ತೆ 1916ರಲ್ಲಿ. Option B is the right answer. ಸುಪ್ರಸಿದ್ಧ ಸಂಸ್ಕೃತ ಕವಿ ಕಾಳಿದಾಸ ಯಾರ ಆಸ್ಥಾನದಲ್ಲಿ ಕವಿಯಾಗಿದ್ದ? ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಕಾಳಿದಾಸ ಕವಿಯಾಗಿದ್ದ. Option B is the right answer. Darya Daulat ಎನ್ನುವಂತಹ ಅರಮನೆ ಇದೆಯಲ್ಲ, ಇದು ಯಾರಿಗೆ ಸೇರಿದ ಅರಮನೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಟಿಪ್ಪು ಸುಲ್ತಾನ್. ದರ್ಯಾ ದೌಲತನ್ನು ಟಿಪ್ಪುವಿನ ಬೇಸಿಗೆ ಅರಮನೆ ಅಂತ ಕರೀತಾರೆ. ಗೌತಮ ಬುದ್ಧನು ಪ್ರಥಮ ಉಪದೇಶ ನೀಡಿದ್ದು ಎಲ್ಲಿ? ಸರಿಯಾದ ಉತ್ತರ ಸಾರಾನಾಥದಲ್ಲಿ. Option B is the right answer. Ghazni Mohammed ಜೊತೆ ಬಂದ ವಿದ್ವಾಂಸನ ಹೆಸರೇನು? ಗಜನಿ ಮೊಹಮ್ಮದ್ ಬರಬೇಕಾದ್ರೆ ಆತನ ಜೊತೆಗೆ ಒಬ್ಬ ವಿದ್ವಾಂಸನನ್ನು ಕೂಡ ಕರ್ಕೊ ಬರ್ತಾನೆ. ಆತನ ಹೆಸರು Alberuni. Option D is the right answer.
ಭಾರತದೊಡನೆ ವ್ಯಾಪಾರವನ್ನು ಪ್ರಾರಂಭಿಸಿದ ಮೊದಲ ಯುರೋಪಿಯನ್ ದೇಶ ಯಾವುದು? ಸರಿಯಾದ ಉತ್ತರ Portugal. Option D is the right answer. ಕರ್ನಾಟಕದ ದಂಡಿ ಎಂದು ಕರೆಯಲಾಗುವ ಊರು ಯಾವುದು? ಸರಿಯಾದ ಉತ್ತರ ಅಂಕೋಲ. ಈ ಅಂಕೋಲ ಇದೆಯಲ್ಲ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ. ಕರ್ನಾಟಕದಲ್ಲಿ ಮೊದಲಿಗೆ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ ಇದು ಅಂಕೋಲ. ಹಾಗಾಗಿ ಇದನ್ನು ಕರ್ನಾಟಕದ ದಂಡಿ ಅಂತೇಳಿ ಕರೀತಾರೆ. Option B is the right answer. ಮೊಘಲರ ಕಾಲದಲ್ಲಿ ಕರ್ನಾಟಕದ ಆಡಳಿತದ ಕೇಂದ್ರ ಯಾವುದಾಗಿತ್ತು? ಸರಿಯಾದ ಉತ್ತರ ತುಮಕೂರು ಬಳಿಯ ಶಿರಾ ಆಗಿತ್ತು. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕರ್ನಾಟಕದಲ್ಲಿ ಗಾಂಧೀಜಿ ಅತ್ಯಂತ ಹೆಚ್ಚು ಕಾಲ, ಹೆಚ್ಚು ಸಮಯ ತಂಗಿದ್ದ ವರ್ಷ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: 1936, 1927, 1924, 1934. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.